ಇಲ್ಲ, ಈ Darshan ವಿಷಯಕ್ಕೆ ಬಂದರೆ ಡೈರೆಕ್ಟ್ರುಗಳು, ಪ್ರೊಡ್ಯೂಸರ್ಗಳು ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಏನು ಮಾಡೋದು ಮುಂದೆ? ಅರ್ಧಂಬರ್ಧ ಪಿಕ್ಚರ್ ಆಗಿರ್ತದೆ, ಬೇರೆ ಹಾಕೋದು, ಏನು ಮಾಡೋದು, ದುಡ್ಡೇನು, ಅವೆಲ್ಲ ಇದ್ದೇ ಇರ್ತದಲ್ವ ಸರ್.
ಅದೊಂದು ಕಡೆ ಅವ್ರ ಜೊತೆ ಈಗ ಜೈಲ್ಗೆ ಹೋಗಿದಾರಲ್ಲ, ಅವ್ರದ್ದು ಒಂದು ಕುಟುಂಬದ ಒಂಥರ ಪರಿಸ್ಥಿತಿ.
ನಿಜ ನಿಜ ಸರ್.
ಹ್ಮ್
ಈಗ ಏನಾಗ್ತದೆ ಅಂದರೆ ಹೆಚ್ಚು ಕಡಿಮೆ ಬಹುಶಃ ಅದರಲ್ಲಿರೋ ಸುಮಾರು ಜನ Darshan ಗೆ ಗೊತ್ತಿಲ್ಲ ಅಂತ ಕಾಣ್ತದೆ ಸರ್.
ಹ್ಮ್ ಹ್ಮ್.
ಸುಮ್ಮನೆ ಏನು ಅವ್ರ ಮನೆಯವ್ರಿಗೆ ಇದು ಮಾಡಿದ್ರೆ ಹೋದ್ರು ಹಣ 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 ಅಂತ ಹೋಗೋದು. ಅದೇ ಎಲ್ಲೇ ಅಂತ ಕೇಳಿ ಹಣ 100 ರೂಪಾಯಿ ಕೊಟ್ಟು ಆಯ್ತು ತಗೋ ಅಂತ ಯಾರ ಪಾಪ ಭಕ್ತ ಬಂದಿರಬೇಕು ಅಂದ್ಕೊಂಡು ಹಂಗಂತ ಕೊಡ್ತಾರೆ. ಇವರು ಸುಮ್ಮನಾದರೂ ಪೊಲೀಸವ್ರಿಗಿಂತ ಜಾಸ್ತಿ ಯಾರು ನಮ್ದು ಐ ಹಣ ಬಂದ ಜಾಗ ಬಿಡು, ಹಣ ಬಂದ ಜಾಗ ಬಿಡು ಅಂತ. ಪಾಪ ಯಾರು ಅಭಿಮಾನಿ ಅವನೇನು ಬೇಜಾರು ಮಾಡ್ಕೋತಾನ ಅಂದ್ಬಿಟ್ಟು ಇವ್ರು ಇರ್ತಾರೆ. ಅವ್ರು ಯಾರು ನೋಡೇ ಇರಲ್ಲ ಸರ್, ನೋಡೇ ಇರಲ್ಲ. ಹೆಚ್ಚು ಕಡಿಮೆ ಇವ್ರ ಜೊತೆ ಮಾತು ಆಡಿರೋದಿಲ್ಲ. ಸುಮ್ಮನೆ ಒಂದು ರೌಂಡು ಏನೋ ಒಂದು ಇದರಲ್ಲಿ ಹೇಳೋದು ಅಷ್ಟೇನೆ. ಹಣ ಬಂದಿದ್ರು, ಮಾತಾಡಿದ್ರು, ಅವು ಇವು ಅಂತ. ನಾವು
ಸರ್, ಜೈಲು ಮನೋ ಪರಿವರ್ತನೆಗೆ ಒಂದು ಸೂಕ್ತ ವ್ಯವಸ್ಥೆ ಇರ್ತದ ಸರ್ ಅಲ್ಲಿ?
100% ಸರ್. ಅಲ್ಲಿ ಬೆಳಗ್ಗೆ ಹೊತ್ತು ಯೋಗಾಸನ ನಡೀತದೆ, ನಮ್ಮದೇ ಆದ ಲೈಬ್ರರಿ ಇದೆ. ಮತ್ತು ಕೆಲವರೆಲ್ಲರೂ ವಿಚಾರಣಾ ದಿನ ಬಂದಿ ಆಗಿದ್ರು ಸರ್ ನನಗೆ ಏನಾದರೂ ಕೆಲಸ ಕೊಡಿ, ನಾನು ಕಲಿಬೇಕು ಅಂತಾರೆ. ಆವತ್ತಿನ ದಿವಸ ಕಾರ್ಪೆಂಟ್ರಿ ಕಳಿಸ್ತಾರೆ, ಇಲ್ಲಾಂದರೆ ಮಗ್ಗಗಳಿವೆ ಮಗ್ಗಕ್ಕೆ ಕಳಿಸ್ತಾರೆ, ಸ್ಮಿತಿ ಸೆಕ್ಷನ್ಗೆ ಕಳಿಸ್ತಾರೆ. ಕೆಲವರು ಅಡುಗೆ ಮನೆಯಲ್ಲಿ ಕೆಲಸ ಮಾಡೋಕ್ಕೆ ಕಲ್ತ್ಕೋತಾರೆ. ಆ ಅಡುಗೆ ಮಾಡೋಕ್ಕೆ ಯಾಕೆ ಕಲಿತಾರೆ ಅಂದರೆ, ಒಟ್ಟೊಟ್ಟಿಗೆ ದಿನ 4000 ಜನಕ್ಕೆ ಅಡುಗೆ ಮಾಡೋ ಅಭ್ಯಾಸ ಇತ್ತು ಅಂದರೆ ಹೊರಗಡೆ ಹೋದಾಗ ಯಾವ ಭಟ್ರು ಬೇಕಾದ್ರೂ ನೀ ಕೆಲ್ಸಕ್ಕೆ ಬಾ ಅಂತಾರೆ. ಬಟ್ ಜೈಲಲ್ಲಿ ಅವ್ನು ಬಂದವನೇ ಅಂತ ಗೊತ್ತಾಗಿ ಜನ ನೋಡಿದಾಗ ಏನಂತಾರೆ ಅಂದರೆ, ಅಷ್ಟು ಸುಲಭವಾಗಿ ಸಮಾಜ ಅವ್ರನ್ನೂ ಒಪ್ಕೊಳ್ಳಲ್ಲ ಸರ್. ಆ ಥರ ಸಮಾಜ ದೊಡ್ಡ ಮನಸ್ಸು ಮಾಡಿ ಬಿಟ್ಟಿದ್ದೆ ಆದರೆ ಆದಷ್ಟು ಅಲ್ಲಿನ ಜೈಲು ಸೂಪರ್ಡೆಂಟ್ಗಳಾಗಲಿ, ಜೈಲರ್ಗಳಾಗಲಿ ಪ್ರತಿಯೊಬ್ಬರು ಹೇಳ್ತಾರೆ, ಒಳ್ಳೆಯವರಾಗ್ರಪ್ಪ ಒಳ್ಳೆಯವರಾಗ್ರಪ್ಪ, ತಿರ್ಗಾ ಬರಬೇಡಿ ಕಣ್ರಪ್ಪ ಅಂತ. ಕೆಲವ್ರಿಗೆಲ್ಲರಿಗೂ ಆದಷ್ಟು ಸರ್ಕಾರದಿಂದ ಏನಾದ್ರು ಸಹಾಯ ಬೇಕಾದರೆ ಅದನ್ನೆಲ್ಲ ಇದು ಮಾಡಿಸ್ಕೊಡ್ತಾರೆ. ಫ್ರೀ ಗೌರ್ಮೆಂಟು ಲಾಯರ್ ಕೊಡ್ತದೆ. ವಾರಕ್ಕೂ ಆವಾಗ ಒಂದು ತಿಂಗಳಿಗೋ 2 ತಿಂಗಳಿಗೋ ಒಂದು ಸತಿ ಮ್ಯಾಜಿಸ್ಟ್ರೇಟ್ರೆಲ್ಲ ಬಂದು ಅಲ್ಲೇ ಫ್ರೀ ಅದಾಲತ್ ಅಂತ ಮಾಡ್ತಾರೆ. ಎಷ್ಟು ಸಹಾಯ ಮಾಡಬೇಕಲ್ಲ ಸರ್ ಒಬ್ಬ ವ್ಯಕ್ತಿಗೆ ಹೊರಗಡೆ ಕಳಿಸ್ಲಿಕ್ಕೆ, ಪರಿವರ್ತನೆ ಮಾಡಲಿಕ್ಕೆ. ಆದಷ್ಟು ಜೈಲಲ್ಲಿ ಸರ್ ಸ್ಟಾಫ್ ಇಲ್ಲ, ಸ್ಟಾಫೇ ಇಲ್ಲ ಸರ್. ಹಾಂ, ಅಲ್ಲಿ ಒಂದು 500 ಜನಕ್ಕೆ ಒಬ್ಬನ್ನ ಪೊಲೀಸವನ್ನ ಕೊಟ್ಬಿಟ್ಟು ಸರ್ ಒಬ್ಬನ್ನ ಇಬ್ಬರನ್ನ ಕೊಟ್ಟರೆ ಯಾವ ಲೆಕ್ಕ ಸರ್ ಅದು? ಯಾವ ರೂಮಲ್ಲಿ ಯಾರು ಏನು ಮಾಡ್ತಾವನೆ, ಎತ್ತ ಮಾಡ್ತಾವನೆ, ಹೆಂಗೆ ಗೊತ್ತಾಗ್ಬೇಕು ಸರ್ ನಮಗೆ?